ಕೋಲಾರ ಜಿಲ್ಲೆಯ KGF ತಾಲೂಕಿನ ಜಕ್ಕಸ್ಕೊಪ್ಪ ಪಂಚಾಯಿತಿಗೆ ಸೇರಿರುವ ಕುರುಬೂರು ಗ್ರಾಮಸ್ಥರಿಂದ ಸ್ಮಶಾನ ಒತ್ತುವರಿ ಬಗ್ಗೆ KGF ತಹಶೀಲ್ದಾರ್ ಮಂಜುನಾಥ್ ರವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ.
ಸ್ಮಶಾನ ಒತ್ತುವರಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಈಗ ಅಪ್ಲಿಕೇಶನ್ಸ್ ಕೊಟ್ಟಿದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ಒತ್ತುವರಿ ಎಂಬ ಪದ ತುಂಬಾ ಬಳಕೆಯಾಗುತ್ತಿದೆ.
ಅದು ಸರ್ವೆಗೆ ನಾವು ಡೇಟ್ ಫಿಕ್ಸ್ ಮಾಡಿ ಸರ್ವೆ ಯಾರು ಒತ್ತುವರಿ ಆಗಿದೆ, ಒತ್ತುವರಿ ತೆರವುಗೊಳಿಸೋದಕ್ಕೆ ಕ್ರಮ ಕೈಗೊಳ್ತೀವಿ.
ಅದೇ ರೀತಿ ಜಾಸ್ಕೊಪ್ಪ ಪಂಚಾಯಿತಿಗೆ ಸೇರುವ ಕುರುಬೂರು ಗ್ರಾಮದಲ್ಲಿ ಜನರಿಗೆ ಗ್ರಾಮಸ್ಥರು ಸತ್ರೆ ಉಳಕ್ಕೂ ಜಾಗ ಇಲ್ಲದೆ ಪರದಾಡುವಂತಹ ಘಟನೆ ಬೆಳಕಿಗೆ ಬಂದಿದೆ.
ಸರ್ ಯಾವತ್ತು ಸರ್ ಸರ್ ಇನ್ನೊಂದೇನೆಂದರೆ ತಹಸೀಲ್ದಾರ್ ಸಾಹೇಬ್ರಿಗೆ ಇದಕ್ಕೆ ಮುನ್ ಮೊದಲೇ ಅರ್ಜಿ ಕೊಟ್ಟಿದ್ದೀವಿ.
ಎಷ್ಟು ಬಾರಿ ಅಧಿಕಾರಿಗಳ ಗಮನಕ್ಕೆ ಕೊಟ್ಟರೂ ಯಾವುದೇ ಪ್ರಯೋಜನವಿಲ್ಲದಂತಾಗಿದೆ.
ಅರ್ಜಿ ಕೊಟ್ಟಿದ್ದಕ್ಕೆ ಅವ್ರೇನು ಹೇಳಿದ್ರು ಅಂತಂದರೆ, ಇದು ಸ್ಮಶಾನಕ್ಕೆ ಗ್ರ್ಯಾಂಟ್ ಆಗಿದ್ರೆ ಕೂಡ, if in case eighty one eighty two ಅಲ್ಲಿ ಗ್ರ್ಯಾಂಟ್ ಆಗಿದ್ರೆ ಕೂಡ ಆ ಗ್ರ್ಯಾಂಟ್ನ ಕ್ಯಾನ್ಸಲ್ ಮಾಡಿಸಿ ಯಾವುದೇ ಕಾರಣಕ್ಕೂ ಇದನ್ನು ಸ್ಮಶಾನಕ್ಕೆ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ.
ಇಂದು KGF ತಾಲೂಕು ಕಚೇರಿಗೆ ಆಗಮಿಸಿದ ಗ್ರಾಮಸ್ಥರು ಪ್ರತಿಯೊಬ್ಬರೂ ಸೇರಿ ಉಪ ತಹಶೀಲ್ದಾರ್ ಮಂಜುನಾಥ್ ರವರಿಗೆ ಮನವಿ ಪತ್ರವನ್ನ ಸಲ್ಲಿಸಿ ಆದಷ್ಟು ಬೇಗ ನಮಗೆ ಸ್ಮಶಾನವನ್ನ ದೊರಕಿಸಿಕೊಡುವಂತೆ ಮನವಿ ಮಾಡಿದ್ದಾರೆ.
ಒಂದು ಇನ್ನೊಂದು ಇನ್ನು ಇನ್ನು ಮುಂದಕ್ಕೆ ಏನಾದರೂ ಯಾರಾದರೂ ಎಕ್ಸ್ಪೈರ್ಡ್ ಆದರೆ, ಅಲ್ಲಿ ಊರಲ್ಲಿ ಎಕ್ಸ್ಪೈರ್ಡ್ ಆದರೆ ಅವರಿಗೆ ಇಂಜೆಕ್ಷನ್ ಆರ್ಡ್ರ್ ನಾವು ತಂದು ಕೊಡ್ತೀವಿ. ಎ ಸಿಗೆ ಎ ಸಿಯಿಂದ ಇಂಜೆಕ್ಷನ್ ಆರ್ಡ್ರ್ ತಂದು ಕೊಡ್ತೀವಿ. ನೀವು ಯಾವುದೇ ಕಾರಣಕ್ಕೂ ಅಲ್ಲೇ ತಗೊಂಡೋಗಿ ನೀವು ದಹನ ಮಾಡ್ಕೊಳ್ಳಿ, ನೀವು ಅಲ್ಲಿಂದ ಅಲ್ಲಿ ಬಿಟ್ಟು ಬೇರೆ ಕಡೆ ಮಾಡ್ಕೊಬೇಡಿ ಅಂತ ಹೇಳಿದ್ದಾರೆ.
ನಿಯಮ ನಿಯಮಾನುಸಾರ ಪರಿಶೀಲನೆ ಮಾಡಿ ನಾವು ಕ್ರಮ ಕೈಗೊಳ್ತೀವಿ.
ಇನ್ನೊಂದು ಏನಂದ್ರೆ ಸರ್, ಇದು ಆದಷ್ಟು ಬೇಗನೆ ನಮಗೆ ಕ್ರಮ ಕೈಗೊಳ್ಬೇಕು. ಇನ್ನೊಂದು ಮೂರು ವರ್ಷದಿಂದ ಸರ್, ಸುಮಾರು ಮೂರು
ಇಂಜೆಕ್ಷನ್ ಆರ್ಡರ್ ತೆಗೆಸ್ಕೊ
ಒತ್ತುವರಿ ತೆರವಿಗೆ ಹದಿನಾರಕ್ಕೆ ಡೇಟ್ ಫಿಕ್ಸ್ ಆಗಿದೆ.
ವರ್ಷದಿಂದ, ಹೌದು
ಆದಮೇಲೆ ನಾವು ಮಾಡ್ತೀವಿ.
ಹ್ಞೂ ಸರ್, ಇದೇ ಥರ
ಅಲ್ಲ ಸರ್,
ಸರ್, ಮೂರು ವರ್ಷದಿಂದ ಸರ್,
ಬೇರೆಯವರೆಲ್ಲ ಹೇಳಿದ್ದಾರೆ ಸರ್. ಅದಕ್ಕೆ ನೀವಾದರೂ ಸ್ವಲ್ಪ ದಯಮಾಡಿ
ಸರ್
ಇನ್ನೊಂದು ಸರ್ ಮೂರು ವರ್ಷದಿಂದ ಓಡಾಡ್ತಾ ಇದ್ದೀವಿ.
ಅದನ್ನು ಮುಗಿಸಂಗೆ ಮಾಡಿ ಸರ್.
ಇನ್ನೊಂದು ಇಲ್ಲಿ ಮೈನ್ ಪ್ರಾಬ್ಲಮ್ ನಮ್ಗೆ ಆಗಿರೋದು ಏನಂದರೆ, ಮೋಹನ್ ವೇಲು ಸೆಕ್ರೆಟ್ರಿ ಮೋಹನ್ ವೇಲು, ಆರ್ I ಸಾಹೇಬ್ರು ಲೋಕೇಶ್ ಅಂತ, ಇವರು ಇವರಿಂದನೇ ನಮ್ಗೆ ತುಂಬ ತೊಂದರೆ ಆಗ್ತಾ ಇದೆ.
ಮೂರು ವರ್ಷದಿಂದ ಈ ಕಡೆ ತಿರುಗಿದ್ವಿ, ಈ ಕಡೆ ತಿರುಗಿಲ್ಲ ಅಂತ ಇಲ್ಲ,
ಇನ್ನೊಂದು ಏನಂದರೆ, ಇದಕ್ಕೆ ಮೊದಲೇ ಡಿ ಸಿ ಸಾಹೇಬರು ಕೂಡ ಇದು ಇನ್ಫಾರ್ಮೇಷನ್ ತಿಳಿಸಿದ್ದೀವಿ. ಅವರು ಬಂದು ಏನು ಹೇಳಿದ್ದಾರೆ ಅಂತಂದರೆ, ನಮ್ಮ ಮೊದಲು ತಹಸೀಲ್ದಾರ್ ಶ್ರೀನಿವಾಸ್ ಅಂತಿದ್ರು, ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟು ಇದನ್ನು ಸ್ಪಾಟ್ ಮಾಜರ್ ಮಾಡಿ ಅಲ್ಲಿಂದ ತೆರವುಗೊಳಿಸಿ ಅಂತ, ತೆರವುಗೊಳಿಸ್ಬಿಟ್ಟು ಸ್ಮಶಾನಕ್ಕೆ ಮಾಡಿಕೊಡಿ ಅಂತ ಹೇಳಿದರು. ಆವಾಗ ಸೆಕ್ರೆಟ್ರಿ ಮೋಹನ್ ವೇಲುಗೂ ಮತ್ತು ಆರ್ I ಸಾಹೇಬ್ರಿಗೂ ಇಬ್ಬರಿಗೂ ಇನ್ಫಾರ್ಮೇಷನ್ ಮಾಡಿ ಖುದ್ದಾಗಿ ಇವರೇ ಫೋನಿಂದ ಫೋನ್ ಮಾಡಿದ್ವಿ. ಫೋನ್ ಮಾಡಿಸಿ ಅವ್ರಿಗೆ ಇನ್ಫಾರ್ಮೇಷನ್ ಮಾಡಿದ್ದಾರೆ. ಏನಂದರೆ ಅಲ್ಲಿ ಹೋಗ್ಬಿಟ್ಟು ಸ್ಪಾಟ್ ಮಾಜರ್ ಮಾಡಿ ತೆರವುಗೊಳಿಸಿ ಅಂತ ಹೇಳಿದ್ದಾರೆ. ಸ್ಪಾಟ್ ಮಾಜರ್ಗೆ ಬಂದಿದ್ರು ಒಂದೇ ಒಂದು ಎರಡು ನಿಮಿಷ ಸರ್. ಆಪೋಸಿಟ್ ಅವರು ಅವರು ಸಿ ಕೆ ವೆಂಕಟರಾಮರೆಡ್ಡಿ ಅಂತ ಅವ್ರ ಆಪೋಸಿಟ್ ಅವರು ಅಲ್ಲಿ ಬಂದಲ್ಲಿ ನಿಂತ್ಕೊಳೋ ಸತಿ ಇವರು ಅಲ್ಲಿಂದ ಸೀಟ್ ಖಾಲಿ ಮಾಡಿದ್ರು. ಅವ್ರಿಗೆ ಏನಕ್ಕೆ ಅದು ಆ ಥರ ಭಯ ಪಡ್ತಾ ಇದ್ದಾರೋ ನಮಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ಅವ್ರು ಸಿ ಕೆ ವೆಂಕಟರಾಮರೆಡ್ಡಿ ನೋಡಿದ್ರೆ ಇವ್ರಿಗೆ ನಡಗ ನಡ ನಡ ಅಂತ
ನೀವೇನು ಕೊಟ್ಟಿದ್ದೀರ ಸರ್?
ಒತ್ತುವರಿದಾರ ಒತ್ತುವರಿದಾರನಿಗೆ ಭಯ ಪಡ್ತಾ ಇದ್ದಾನೆ ಸರ್.
ನಡುಗ್ತಾ ಇದ್ದಾರೆ. ಇನ್ನೊಂದು ಏನಂತಂದ್ರೆ ಸರ್, ಭಯ ಪಡ್ತಾ ಇದ್ದಾರೆ. ಇನ್ನೊಂದು ಯಾವುದೇ ಕಾರಣಕ್ಕೂ ಇದು ಸ್ಮಶಾನಕ್ಕೆ ಆಗಬೇಕು. ಇನ್ನೊಂದು ವಿಷಯ, ಮೋಹನ್ ವೇಲ್ ಅವ್ರನ್ನ ಜಾ ಇದು ಜಾಬಿಂದ ವಜಾಗೊಳಿಸ್ಬೇಕು. ಯಾಕಂದ್ರೆ ಅವ್ರು ತುಂಬಾ ತೊಂದರೆ ಅವ್ರು ನಮ್ಗೆ.
ಇಲ್ಲಿ ಸರ್ ಸುಮಾರು ಕ್ಯಾಸಂಬಳ್ಳಿ ಹೋಬಳಿ ಕಂಗಣ್ಣಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಎಲ್ಲ ಗ್ರಾಮದವ್ರಿಗೂ ತೊಂದರೆ ಕೊಡ್ತಾ ಇದ್ದಾರೆ ಸರ್ ಮೋಹನ್ ವೆಲ್ಲವರು. ಅವ್ರು ದಯವಿಟ್ಟು ವಜಾ ಮಾಡಬೇಕು. ಇದ್ರ ವಿಷಯವಾಗಿ ನಾವು ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳಿಗೆಲ್ಲ, ಡಿ ಸಿ ಅವ್ರಿಗೆ, ಗ್ರಾಮ ಪಂಚಾಯತಿಗೆ, ತಹಸೀಲ್ದಾರ್ ಆಫೀಸ್ಗೆ, ಎಲ್ಲ ಕಚೇರಿಗಳು ಬೆಂಗಳೂರಲ್ಲಿ ಎಮ್ ಎಸ್ ಬಿಲ್ಡಿಂಗ್ ಎಲ್ಲ ಕೊಟ್ಟಿದ್ದೀವಿ. ನಮ್ಗೆ ಯಾವುದೇ ಥರ ಇದು ಸಿಗ್ತಾ ಇಲ್ಲ.
ಲೋಕಾಯುಕ್ತವ್ರಿಗೂ ಕೊಟ್ಟಿದ್ದೀವಿ, ಎಲ್ಲರಿಗೂ ಕೊಟ್ಟಿದ್ದೀವಿ. ನೀವು ನಿಮ್ಮ ಕಡೆಯಿಂದ ಇವಾಗ ಸರ್, ಇದು ಇನ್ನೊಂದು, ಇದು ನಮ್ಮ ನಮ್ಮ ನಮಗೋಸ್ಕರ ಮಾಡ್ತಾ ಇರೋದಲ್ಲ, ಊರಿಗೋಸ್ಕರ ಮಾಡ್ತಾ ಇದ್ದೀವಿ.
ಯಾವುದು ಮಾಹಿತಿ ಸಿಗ್ತಾ ಇಲ್ಲ ನಮಗೆ. ನಮ್ಮ ಸ್ವಂತಕ್ಕ ಮಾಡ್ತಾ ಇಲ್ಲ.
ಊರ್ ನಾಲ್ಕು ಜನಕ್ಕೂ ಅನುಕೂಲ ಆಗಬೇಕು ಅಂತ ನಾವು ಮಾಡ್ತಾ ಇರೋದು. ಇನ್ನೊಂದು ಇದು ಇದು ನಾವು ಎಷ್ಟು ಪ್ರಯತ್ನ ಪಡ್ತಾ ಇದ್ದೀವಿ ಊರವರು, ನಿಮ್ಮ ಅಧಿಕಾರಿಗಳು ಕೂಡ ಅಷ್ಟೇ ಪ್ರಯತ್ನ ಪಟ್ಟು ಇದನ್ನು ಮಾಡ್ಕೊಡ್ಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀವಿ.
ಮಾಡ್ತೀವಿ.